ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಪಿಇಎಸ್ ನೆಕ್ಸ್ಟ್ ಆವಿಷ್ಕಾರ ಮತ್ತು ಸಂವರ್ಧನಾ ಕೇಂದ್ರ ಹಾಗೂ ಎಲೆಕ್ಟ್ರಿಕ್ ವಾಹನಗಳ ಉತ್ಕೃಷ್ಟತಾ ಕೇಂದ್ರದ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾರ್ಚ್ 3ರ ಮಧ್ಯಾಹ್ನ 3 ಗಂಟೆಗೆ ಕಾಲೇಜಿನ ನಿತ್ಯ ಸಚಿವ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಅಂತ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎನ್ಎಲ್ ಮುರಳೀಕೃಷ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ ವಹಿಸುವರು. ವಿಶೇಷ ಆಹ್ವಾನಿತರಾಗಿ ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಸಂಸ್ಥೆಗಳ ಶೈಕ್ಷಣಿಕ ನಿರ್ದೇಶಕ ಡಾಕ್ಟರ್ ಪುಟ್ಟರಾಜು ಪಾಲ್ಗೊಳ್ಳಲಿದ್ದು, ಪಿಇಟಿ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಉಪಸ್ಥಿತರಿರಲಿದ್ದಾರೆ ಎಂದರು.
PS Education Trust registered Mandya ರವರ ಆಶ್ರಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ PS College of Engineering Mandya ಸಂಸ್ಥೆಯು ಶ್ರೀ ಕೆ.ವಿ. ಶಂಕರೇಗೌಡರವರ ದೂರದೃಷ್ಟಿಯ ಚಿಂತನೆಯ ಫಲವಾಗಿ 1962ರಲ್ಲಿ ಸ್ಥಾಪಿಸಲಾಯಿತು ಹಾಗೂ ಗ್ರಾಮೀಣದ ಪ್ರದೇಶದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡುವ ಅವಕಾಶವನ್ನು ಕಲ್ಪಿಸಲಾಯಿತು. ನಮ್ಮ ಸಂಸ್ಥೆಯು ರಾಜ್ಯ, ಅಂತಾರಾಜ್ಯ ಹಾಗೂ ವಿದೇಶದಲ್ಲಿ ಕೂಡ ಶೈಕ್ಷಣಿಕವಾಗಿ ಪ್ರಸಿದ್ಧಿ ಪಡೆಯುತ್ತಿರುತ್ತೆ. 1962ರಿಂದ 2025ರವರೆಗೆ ನಮ್ಮ ಸಂಸ್ಥೆಯು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಜ್ಞಾನದ ಜೊತೆಗೆ ಆವಿಷ್ಕಾರ ಮತ್ತು ಸಂಶೋಧನೆಯಲ್ಲಿ ಸಮಗ್ರ ಶಿಕ್ಷಣ ಒದಗಿಸಲಾಗಿದೆ. ಇಂದು ಸಂಸ್ಥೆಯ ಆಡಳಿತ ಜವಾಬ್ದಾರಿಯನ್ನು ಅಧ್ಯಕ್ಷರಾದ ಕೆ.ಎಸ್. ವಿಜಯಾನಂದ್ ಅವರು ಶೈಕ್ಷಣಿಕ ಪ್ರಗತಿ ರೂಪಿಸುವ ಯೋಜನೆಗಳನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎರಡು ಪ್ರಮುಖ ಯೋಜನೆಗಳನ್ನು ಒಳಗೊಂಡಿದ್ದು, PES Next Innovation and Incubation Centre ಮತ್ತು Centre of Excellence on Electrical ವೆಹಿಕಲ್ಸ್ನ ಉದ್ಘಾಟನಾ ಸಮಾರಂಭವನ್ನು ವಜ್ರ ಮಹೋತ್ಸವ ಸ್ಮರಣಾರ್ಥ ದಿನಾಂಕ 3-3-2025 ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ತಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸುವರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಕೆ.ಎಸ್. ವಿಜಯಾನಂದ್ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಡಾಕ್ಟರ್ ಪುಟ್ಟರಾಜು, ಶೈಕ್ಷಣಿಕ ನಿರ್ದೇಶಕರು, BGS ಮತ್ತು SJB ಸಮೂಹದ ಸಂಸ್ಥೆಗಳು ಹಾಗೂ ಈ ಕಾರ್ಯಕ್ರಮದಲ್ಲಿ ಶ್ರೀ ಎಸ್.ಎಲ್. ಶಿವಪ್ರಸಾದ್, ಕಾರ್ಯದರ್ಶಿಗಳು, ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ ರವರು ಉಪಸ್ಥಿತರಿರುತ್ತಾರೆ. ಈ ಕಾರ್ಯಕ್ರಮವು ನಮ್ಮ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ನಿತ್ಯ ಸಚಿವ ಶ್ರೀ ಕೆ.ವಿ. ಶಂಕರಗೌಡ ಸಭಾಂಗಣದಲ್ಲಿ ನಡೆಯುವುದು.
ಉಪಪ್ರಾಂಶುಪಾಲ ಡಾಕ್ಟರ್ ವಿನಯ್ ಎಸ್ ಮಾತನಾಡಿ, ಕಾಲೇಜಿನ ಆವರಣದಲ್ಲಿ ಸುಮಾರು 9,000 ಚದರ ಅಡಿಯ ಕಟ್ಟಡವನ್ನು ನಿರ್ಮಿಸಿ ಸಂವರ್ಧನಾ ಕೇಂದ್ರವನ್ನು ರಚಿಸಲಾಗಿದೆ. ಇದರಲ್ಲಿ ಮೂರು ಬೃಹತ್ ವಿಭಾಗಗಳಿದ್ದು, ನವನವೀನ ಉಪಾಯಗಳೊಂದಿಗೆ ಉದ್ಯಮಗಳ ಪ್ರಾರಂಭ ವಿಭಾಗ, ತಾಂತ್ರಿಕ ಉಪಾಯಗಳನ್ನು ಬಳಸಿ ತಯಾರಿಸುವ ಉತ್ಪನ್ನಗಳ ತಯಾರಿಸುವ ವಿಭಾಗ, ತಾಂತ್ರಿಕ ತರಬೇತಿ ವಿಭಾಗಗಳನ್ನು ಹೊಂದಿರಲಿದೆ ಅಂತ ಮಾಹಿತಿ ನೀಡಿದರು.
ಕಾರ್ಯಕ್ರಮ ಏನಿದೆ, ಅದರಲ್ಲಿ ಎರಡು ಮೇಜರ್ ಇನಾಗ್ರೇಷನ್ಸ್ಗಳಾಗ್ತಾ ಇದೆ. ಒಂದು ನಮ್ಮಲ್ಲಿ PES Next Innovation and Incubation Centre ಅಂತ ಹೇಳಿ. ಏನಂತ ಹೇಳಿದ್ರೆ, ನಾವು PES next ಅಂತ ಹೇಳಿ ಒಂದು ಸೆಕ್ಷನ್ 8 ಕಂಪನಿ ಸೆಟಪ್ ಮಾಡಿ ಒಂದು ಇನ್ಕ್ಯುಬೇಷನ್ ಸೆಂಟರ್ ರೆಡಿ ಮಾಡ್ತಾ ಇದ್ದೀವಿ. ಸೊ ಇನ್ಕ್ಯುಬೇಷನ್ ಸೆಂಟರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅದು 9,000 ಸ್ಕ್ವೇರ್ ಫೀಟು ಬಿಲ್ಡಿಂಗು ನಮ್ಮ ಕ್ಯಾಂಪಸಲ್ಲಿ ಸೆಟಪ್ ಮಾಡಿದ್ದೀವಿ. ಇದರಲ್ಲಿ ಮೂರು ಮೇಜರ್ ವಿಂಗ್ಗಳಿರುತ್ತೆ ಇನ್ಕ್ಯುಬೇಷನ್ ಸೆಂಟರಲ್ಲಿ. ಮೊದಲನೇದು ನಮ್ಮಲ್ಲಿ ಈ ಸ್ಟಾರ್ಟಪ್ ಕಂಪನೀಸ್, ಈಗ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟಾರ್ಟಪ್ ಕಂಪನೀಸ್ಗಳಿಗೆ ತುಂಬ ಉತ್ತೇಜನ ಕೊಡ್ತಾ ಇದೆ. ಅಂದರೆ ಜಾಬ್ ಕ್ರಿಯೇಷನ್ ಆಸ್ಪೆಕ್ಟಲ್ಲಿ ಹುಡುಗರುಗಳದ್ದು ಇನ್ನೋವೇಟಿವ್ ಐಡಿಯಾ ಇರ್ಬೋದು, ಅದ್ರದ್ದು ಐಡಿಯಾನ ಸ್ಟಾರ್ಟಪ್ ಆಗಿ ಕನ್ವರ್ಟ್ ಮಾಡೋಕ್ಕೆ ತುಂಬ ಅವಕಾಶಗಳು ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ ಫಂಡಿಂಗಿಂದ ತುಂಬ ಅವಕಾಶ ಸಿಗ್ತಾ ಇದೆ. ಸೊ ಆ ಥರದ್ರಲ್ಲಿ ನಮ್ಮಲ್ಲಿ 50 ಜನ ಆ ಇನ್ಕ್ಯುಬೇಷನ್ ಸೆಂಟರಲ್ಲಿ ಸ್ಟಾರ್ಟಪ್ ಕಂಪನೀಸ್ಗಳಲ್ಲಿ ಕೆಲಸ ಮಾಡುವ ಹಾಗೆ ಒಂದು ಸ್ಪೇಸ್ ಕ್ರಿಯೇಟ್ ಮಾಡಿದ್ದೀವಿ. ಸೊ ಅಂದರೆ ಕಂಪನಿಗಳು ನಮ್ಮ ಇನ್ಕ್ಯುಬೇಷನ್ ಸೆಂಟರಲ್ಲಿ ಬಂದು ಅವರು ಕಂಪನಿ ಸೆಟಪ್ ಮಾಡಿ ಅಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್ ಆಗಿರ್ಬೋದು ಅಥವಾ ಉದ್ಯೋಗ ಆಗಿರ್ಬೋದು. ಸೊ ಆ ಥರದ್ದು ಮಂಡ್ಯದಲ್ಲಿ ಫಸ್ಟ್ ಟೈಮು ಈ ನಮ್ಮ ಜಿಲ್ಲೆಯಲ್ಲಿ ಈ ಥರ ಒಂದು ಸ್ಟಾರ್ಟಪ್ ಸ್ಪೇಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ 9,000 ಸ್ಕ್ವೇರ್ ಫೀಟಲ್ಲಿ ಒಟ್ಟು ಒಂದು 50 ಸೀಟರ್ ಕೆಪಾಸಿಟಿದು ಇನ್ಕ್ಯುಬೇಷನ್ ಸೆಂಟರ್ ರೆಡಿ ಆಗ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಕಾಲೇಜಿನ ಇ ಮತ್ತು ಇ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮಹೇಶ್ ಕುಮಾರ್ ಕೆಎಂ ಮತ್ತು ಮಾಧ್ಯಮಾಧಿಕಾರಿ ಡಾಕ್ಟರ್ ಕೋದಂಡರಾಮ ಹಾಜರಿದ್ದರು.